ಈ ಮೈಸೂರನ್ನ ಸಾಂಸ್ಕೃತಿಕ ನಗರಿ ಅಂತ ಕರಿತಾ ಇದ್ವಿ. ಈಗ ರೇವ್ ಪಾರ್ಟಿಯ ನಗರಿ ಅನ್ನುವಂತಹ ಸ್ಥಿತಿಗೆ ಬಂದೇನಾದರೂ ತಲುಪಿಬಿಟ್ಟಿದೆಯಾ ಅನ್ನುವಂತಹ ಅನುಮಾನ ಈಗ ಸ್ಟಾರ್ಟ್ ಆಗಿದೆ. ಮೈಸೂರಿನ ಹೊರವಲಯ ಕೆ ಆರ್ ಎಸ್ನ ಬ್ಯಾಕ್ ವಾಟರ್ಸ್ ಅಂತಲೇ ಕರೆಯಲ್ಪಡುವ ಮೀನಾಕ್ಷಿಪುರ ಅನ್ನುವಂತಹ ಒಂದು ಸ್ಥಳವಿದೆ. ಮೈಸೂರಿನ ಎಲ್ಲ ಯುವಕರಿಗೂ ಅಚ್ಚುಮೆಚ್ಚಿನ ಸ್ಥಳ. ಅಲ್ಲಿ ಸುಮಾರು ದಿನಗಳಿಂದ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ. ಸಂಜೆ ಆಯಿತು ಅಂತಂದರೆ, ವೀಕೆಂಡ್ ಬಂತು ಅಂತಂದರೆ ಯುವಕರು ಹೋಗಿ ಅಲ್ಲಿ ಪಾರ್ಟಿ ಮಾಡ್ತಾರೆ ಅನ್ನುವಂತಹ ಅನುಮಾನಗಳೆಲ್ಲ ಸ್ಪಷ್ಟವಾಗಿ ಕಣ್ಣಾರೆ ನಾವೇ ನೋಡಿದ್ದೀವಿ. ಆದರೆ ಇದನ್ನೆಲ್ಲ ಗಮನಿಸಿದಂತಹ ಪೊಲೀಸರು ಯಾವುದೋ ಒಂದು ರೇವ್ ಪಾರ್ಟಿ ಆಗ್ತಾ ಇದೆ ಅಂತ ಹೋಗಿ ದಾಳಿ ಮಾಡಿದಿರಿ. ಅಲ್ಲಿ ಸರಿಯಾದ ಗಸ್ತನ್ನ ಮಾಡಿಲ್ಲ ಪೊಲೀಸರಿಗೂ. ಇದು ದೊಡ್ಡ ಫ್ಲಾಪ್ ಶೋ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಇವತ್ತಿನ ಮೈಸೂರಿನ ಎಸ್ ಪಿ ಹೋಗಿ ದಾಳಿ ನಡೆಸ್ತಾರೆ. ದಾಳಿ ನಡೆಸಿ ರೇವ್ ಪಾರ್ಟಿಯಲ್ಲಿದ್ದಂತಹ ಮಾದಕ ವಸ್ತುಗಳು, ಸೌಂಡ್ ಬಾಕ್ಸ್ಗಳು, ಡಿ ಜೆ ಪ್ಲೇಯರ್ಸ್ಗಳು, ಸುಮಾರು ಐವತ್ತಕ್ಕೂ ಹೆಚ್ಚು ಯುವಕ ಯುವತಿಯರನ್ನ ಬಂಧಿಸಲಾಗಿದೆ ಎನ್ನುವಂತಹ ಒಂದಷ್ಟು ಮಾಹಿತಿಗಳಿವೆ. ಹದಿನೈದಕ್ಕೂ ಹೆಚ್ಚು ಜನ ಪ್ರಜ್ಞೆ ಕಳೆದುಕೊಂಡು ಬೀದಿಯಲ್ಲಿ ಬಿದ್ದಿದ್ರಂತೆ. ಮೈಸೂರನ್ನ ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ. ಇದು ಯಾವ್ದ್ರಿ ಸಾಂಸ್ಕೃತಿಕ ನಗರಿ ಅಂತ ಬೇರೆ ರಾಜ್ಯದ ಜನರು, ಬೇರೆ ಊರಿನ ಜನರು ಕೈ ತೋರಿಸೋ ಮಟ್ಟಿಗೆ ಮಾಡಿಬಿಟ್ಟಿದ್ದಾರೆ. ಕೇವಲ ಇದು ಮೈಸೂರಿಗರ ತಪ್ಪಲ್ಲ, ಯಾರೋ ಬೇರೆ ಇದರಿಂದ ಬಂದು ಈ ರೀತಿ ಕಚಡ ಕೆಲಸಗಳು ಮಾಡಿಕೊಂಡು ಉದ್ಯಮಿಗಳ ಮಕ್ಕಳು ದುಡ್ಡಿದೆ ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ಒಂದು ಸ್ಥಿತಿಗೆ ಬಂದು ತಲುಪಿಸಿದ್ದಾರೆ. ಇವತ್ತು ಮೈಸೂರಲ್ಲಿ ರೇವ್ ಪಾರ್ಟಿ ನಡೀತಿದೆ ಅಂತಂದರೆ ಮೈಸೂರಿನ ಸಂಸ್ಕೃತಿ ಏನು? ಮೈಸೂರಿಗೊಂದು ಹೆರಿಟೇಜ್ ಇದೆ ರೀ, ಮೈಸೂರಿಗೊಂದು ಇತಿಹಾಸ ಇದೆ, ರಾಜ ಪರಂಪರೆ ಇದೆ. ಮೈಸೂರಿಗೆ ಇವತ್ತು ಇದೊಂದು ಕಳಂಕ ಹಚ್ಚುವಂಥ ಕೆಲಸಗಳನ್ನ ಈ ಯುವಕರು ಯುವತಿಯರು ಮಾಡಿದ್ದಾರೆ. ತಕ್ಷಣ ಹೇಳ್ತೀನಿ ಕೇಳಿ, ಇದು ಯಾರು ಕಿಡಿಗೇಡಿಗಳು ಮಾಡಿದಾರೋ ಅವ್ರನ್ನ ಒದ್ದು ಒಳಗಾಕಬೇಕು. ಒಂದು ನಾಲಾಯಕ್ಗಳು ನಾಚಿಕೆಗೆಟ್ಟಂಥ ಕೆಲಸಗಳನ್ನ ಇಲ್ಲಿ ಮಾಡ್ತಾರೆ. ಮೈಸೂರನ್ನ ಒಂದು ಸಂಸ್ಕೃತಿನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಂಥ ನಾಲಾಯಕ್ಗಳಿಗೆ ಒದ್ದು ಹೊರ ಒಳಗಾಕಬೇಕು ಅವ್ರನ್ನೆಲ್ಲ. ಅವರು ಏನು ಆಟ ಸಾಮಾನ ಇದು? ಮೈಸೂರಿಗೊಂದು ಪರಂಪರೆ ಇದೆ, ಮೈಸೂರಿಗೊಂದು ಇತಿಹಾಸ ಇದೆ, ಮೈಸೂರಿಗೆ ಒಂದು ಬೇರೆ ಲೆವೆಲ್ಗೆ ಹೆಸರಿದೆ. ಈ ಎಲ್ಲನೂ ಬಿಟ್ಟುಬಿಟ್ಟು ಅವರು ರೇವ್ ಪಾರ್ಟಿ ಮಾಡ್ತಾರಂತೆ. ರೇವ್ ಪಾರ್ಟಿ ಇದು ರೇವ್ ಪಾರ್ಟಿ ಒಂದೇ ಅಲ್ಲ, ಮೀನಾಕ್ಷಿಪುರದಲ್ಲಿ ನಡೆಯುವಂತಹ ಒಂದಷ್ಟು ಅನೈತಿಕ ಚಟುವಟಿಕೆಗಳ ಬಗ್ಗೆನೂ ನಾನು ಮಾಹಿತಿ ಕೊಡಬಲ್ಲೆ. ವೀಕೆಂಡ್ ಆಯಿತು ಅಂತಂದರೆ ಅಲ್ಲಿ ಪಾರ್ಕಿಂಗ್ ಕಲೆಕ್ಟ್ ಮಾಡ್ತಾನಂತೆ ಯಾರೋ ಐವತ್ತು ರೂಪಾಯಿ. ಯಾವ ಲೋಫರ್ ಪರ್ಮಿಷನ್ ಕೊಟ್ಟಿದ್ದವನಿಗೆ? ಯಾರು ಕೊಟ್ಟಿದ್ದವನಿಗೆ ಪರ್ಮಿಷನ್ನ? ಯಾವುದೋ ಸಂಘದ ಹೆಸರು ಹಾಕ್ಬಿಟ್ಟು ಬಿಲ್ ಕೊಡ್ತಾನೆ ಐವತ್ತು ರೂಪಾಯಿದು, ಒಳಗೆ ಕಳಿಸ್ತಾನೆ. ಸೊ ಐವತ್ತು ರೂಪಾಯಿ ಏನಕ್ಕೆ ಅಂದರೆ ನೀವು ಎಂಟ್ರಿ ಆಗ್ತಿದ್ದೀರಾ, ಕುಡ್ಕೊಂಡು ಮಜಾ ಮಾಡಿ, ಡ್ರಗ್ಸಾರ ತಗೊಳ್ಳಿ, ಗಾಂಜಾರ ಸೇದಿ, ಏನಾದರೂ ಮಾಡ್ಕೊಳ್ಳಿ ಅಂತ ಈ ಒಂದು ಸ್ಥಿತಿಗೆ ತಂದು ಒದಗಿಸ್ಬಿಟ್ಟಿದ್ದೀರಲ್ಲ. ಕೆ ಆರ್ ಎಸ್ ಕಟ್ಟಿದ್ದು ಅವತ್ತು ವಿಶ್ವೇಶ್ವರಯ್ಯನವರು ಅದಕ್ಕೆ ದುಡ್ಡು ತಂದಾಕಂತ ರಾಜಮನೆತನ ಈ ರೀತಿ ಕಚಡ ಕೆಲಸಗಳು ಮಾಡಲಿ ಅಂತಲ್ಲ.
ಕೆ ಆರ್ ಎಸ್ ಕಟ್ಟಿದ್ದು ರೈತರಿಗೆ ಒಳ್ಳೇದಾಗಲಿ, ಮಂಡ್ಯ, ಮೈಸೂರು, ಬೆಂಗಳೂರು ಈ ಭಾಗದಲ್ಲಿರುವಂತಹ ರೈತರು ಸದೃಢವಾಗಿ ಬೆಳೀಲಿ, ಅವರಿಗೆ ನೀರಿನ ವ್ಯವಸ್ಥೆ ಸಿಕ್ಕಲಿ, ಅನ್ನ ಅನ್ನ ಬೇಯಿಸ್ಕೊಂಡು ಇವತ್ತೇನೇನು ಒಂದು ಅಗಲು ತಿಂತೀವಲ್ಲ, ಅದು ಆ ಪರಂಪರೆ ಕೊಟ್ಟಂಥ ಭಿಕ್ಷೆಲಿ ಇವತ್ತು ನಾವಿರೋದು. ಅವ್ರು ಇವತ್ತು ಡ್ಯಾಮ್ ಕಟ್ಟಿಲ್ಲ ಅಂತಂದಿದ್ರೆ ನಾವು ನೀವು ಇವತ್ತು ನೀರಿಗೋಸ್ಕರ ಅಲಿಬೇಕಾಗಿತ್ತು, ಅನ್ನಕ್ಕೋಸ್ಕರ ಸಾಯ್ಬೇಕಾಗಿತ್ತು. ಅಂಥ ಜಾಗದಲ್ಲಿ ಇಂಥ ಕಚಡ ಕೆಲಸಗಳು, ರೇವ್ ಪಾರ್ಟಿ ಮಾಡ್ತಾರಂತೆ. ಯಾರೋ ಜರ್ಮನಿಂದನೋ ಎಲ್ಲಿಂದನೋ ಕರ್ಸಿಯಾರಂತೆ ಅವನ್ನ, ಡಿ ಜೆ ಪ್ಲೇ ಮಾಡೋವನ್ನ, ರ್ಯಾಪರ್ನ. ದುಡ್ಡಿದೆ, ಹಣ ಇದೆ ಅನ್ನೋ ಒಂದು ದರ್ಪ ಇದೆಯಲ್ಲ, ಇದನ್ನ ಇಳಿಸ್ಬೇಕು. ಇವತ್ತು ಯಾವ ರಾಜಕಾರಣಿನೂ ಬೆಂಬಲ ಕೊಡಬಾರ್ದು. ಸಿದ್ದರಾಮಯ್ಯನವ್ರಿಗೆ ನಾನು ಇಲ್ಲಿಂದನೇ ಮನವಿ ಮಾಡ್ತೀನಿ, ಇವರ ಮೇಲೆ ತಕ್ಷಣ ಸ್ಟ್ರಾಂಗ್ ಆಗಿ ಆ್ಯಕ್ಷನ್ ತಗೊಳ್ಳಿ. ಮೀನಾಕ್ಷಿಪುರದಲ್ಲಿ ಇವತ್ತಿಗೂ ಕೂಡ ಐವತ್ತು ರೂಪಾಯಿ ಟಿಕೆಟ್ ಕಲೆಕ್ಟ್ ಮಾಡ್ತಾರೆ. ಐವತ್ತು ರೂಪಾಯಿ ಟಿಕೆಟ್ ಕಲೆಕ್ಟ್ ಮಾಡಿ ಅಲ್ಲಿಂದ ಒಳಗೆ ಬಿಡ್ತಾನೆ. ಅಲ್ಲಿ ಹೋದ ಮೇಲೆ ಅವ್ರು ಅಡುಗೆ ಮಾಡ್ಕೊಂಡು ಅಲ್ಲೇ ಎಣ್ಣೆ ಹೊಡ್ಕೊಂಡು ಅಲ್ಲೇ ತಿನ್ಕೊಂಡು ಹೋಗೋ ಸಂಸ್ಕೃತಿನೂ ಇದೆ. ಹಲವಾರು ಬಾರಿ ಹಲವಾರು ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ನನಗೆ ಕಿವಿಗೆ ಬಿದ್ದಿವೆ. ನಾನು ಸ್ವತಃ ನನ್ನ ಕಣ್ಣಾರೆ ನೋಡಿರುವಂತಹ ಸ್ಥಳ ಅದು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗುವಂತಹ ಯುವಕ ಯುವತಿಯರು ಈ ರೀತಿ ಏನೋ ಒಂದು ಕೃತ್ಯ ಮಾಡಲಿಕ್ಕೆ ಹೋಗ್ತಾರೆ, ಒಂದು ಕುಡಿಯೋಕೆ ಹೋಗ್ತಾರೆ, ಇಲ್ಲ ಸೇದಕ್ಕೆ ಹೋಗ್ತಾರೆ, ಇಲ್ಲ ಡ್ರಗ್ಸ್ ತಗೊಳಕ್ಕೆ ಹೋಗ್ತಾರೆ, ಇಲ್ಲ ಏನಾದರೂ ಒಂದು ಮಜಾ ಮಾಡ್ಲಿಕ್ಕೆ ಹೋಗ್ತಾರೆ. ಆದರೆ ಈ ದೇಶದ ಈ ನೆಲದ ಸಂಸ್ಕೃತಿಯನ್ನು ವಿರೋಧ ಮಾಡುವುದೇ ಈ ಪೀಳಿಗೆಯ ಕೆಲಸ ಅಂತಂದರೆ I am really sorry, Mysuru ಬಿಟ್ಟು ಹೊರಟುಬಿಟ್ಟು. ಮೈಸೂರಿಗೆ ಒಂದು ಇತಿಹಾಸ ಇದೆ. ನಾನು ಮೈಸೂರನ್ನು ಇನ್ನೊಂದು ಬೆಂಗಳೂರು ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ರೇವ್ ಪಾರ್ಟಿ ಮಾಡ್ತಾರಂತಲ್ರಿ ಮೀನಾಕ್ಷಿಪುರದಲ್ಲಿ. ಆ ಕೆ ಆರ್ ಎಸ್ ಇನ್ನೀರದು ಬ್ಯಾಕ್ ವಾಟರ್ಸು, ಅಲ್ಲೊಳ್ಳೆ ಸನ್ಸೆಟ್ ಸಿಗುತ್ತೆ ಅಂತ ನೋಡಕ್ಕೆ ಹೋಗಿ ನೀವು ನೋಡ್ಕೊಬಂದು ಖುಷಿ ಪಡಿ. ನಮ್ಮ ನೇಚರ್ ಎಷ್ಟು ಚೆನ್ನಾಗಿದೆ ಗುರು. ಮೈಸೂರು ಅಂದರೆ ಇತಿಹಾಸ ಗುರು. ಮೈಸೂರಿಗೆ ಇದಕ್ಕೆ ಬರೋ ಖುಷಿ ಗುರು. ಮೈಸೂರನ್ನ ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಕರೀತಾರೆ, ಪಿಂಚಣಿದಾರರ ಸ್ವರ್ಗ ಅಂತ ಕರೀತಾರೆ ಮೈಸೂರನ್ನ. ಏನಕ್ಕೆ ಕರೀತಾರೆ? ನೆಮ್ಮದಿಯಿಂದ ಜೀವನ ಕಟ್ಕೋಬೋದು ಇಲ್ಲಿ, ನೆಮ್ಮದಿಯ ಬದುಕನ್ನು ಬದುಕ್ಬೋದು ನಾವಿಲ್ಲಿ. ಭಾಳ ಆಕ್ರೋಶಿತ ಭರಿತವಾಗಿ ನಾನು ಈ ಸುದ್ದಿಯನ್ನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಆಕ್ರೋಶ ಭರಿತವಾಗಿಯೇ ಇದೆ. ಮೈಸೂರು ಪರಂಪರೆ ನಮ್ದು ರೀ, ಕರ್ನಾಟಕದ ಹೆಮ್ಮೆ ರೀ ಮೈಸೂರು, ಅರಮನೆ ನಗರಿ ರೀ ಮೈಸೂರು. ಈ ಕಚಡ ಕೆಲಸಗಳು ಮಾಡ್ಲಿಕ್ಕೆ ಇವರು ಮೈಸೂರಿಗೆ ಈ ಥರ ಒಂದು ಇದು ಮಾಡಿರೋದು. ಮಾಡ್ಕೊಳ್ಳಿ, ಹೋಟ್ಲುಗಳಿಗೆ ಹೋಗಿ ಮಾಡ್ಕೊಳ್ಳಿ, ಎಲ್ಲ ಹೋಗಿ ಕುಡ್ಕೊಂಡು ಸಾಯ್ರಿ, ನಿಮ್ಮನೆ ಬರೋದು. ಪಾರ್ಟಿ ಮಾಡ್ತೀರಾ ಯಾವ್ದಾದ್ರು ಹೋಟ್ಲು ಹಾಲ್ ಬಾಡಿಗೆ ತಗೊಂಡು ಮಾಡಿ. ಇನ್ನೀರಲ್ಲಿ ಏನ್ರಿ ಮಾಡೋದು ನೀವು? ಯಾರ್ರೀ ಪರ್ಮಿಷನ್ ಕೊಟ್ಟಿದ್ದು? ಆ ಇದಕ್ಕೂ ಪೊಲೀಸವ್ರದ್ದು ಒಂದು ಕಿತಾಪತಿ ಇರುತ್ತೆ ಇದಕ್ಕೆ. ಸುಮ್ಮ ಸುಮ್ಮನೆ ಎಲ್ಲ ಪೊಲೀಸರು ಪೊಲೀಸರು ಹೋಗಿ ದಾಳಿ ಮಾಡಿಬಿಟ್ಟಿಲ್ಲ. ಯಾರಿಗೋ ದೊಡ್ಡ ಅಧಿಕಾರಿ ಗೊತ್ತಾದ ಮೇಲೆ ಯಾರೋ ಸಣ್ಣ ಅಧಿಕಾರಿ ಇದಕ್ಕೆ ಪರ್ಮಿಷನ್ ಕೊಟ್ಟಿರ್ತಾನೆ, ಏನೋ ಒಂದಷ್ಟು ಇಷ್ಟು ದುಡ್ಡು ಇಸ್ಕೊಂಡು. ಮತ್ತೆ ಅವ್ರ ಗಮನಕ್ಕೆ ಬರದೇ ಮಾಡೋ ಅಷ್ಟೇ ದಡ್ರಲ್ಲ ಸ್ವಾಮಿ. ಏನು ಹಳ್ಳಿ ಜನರು ಏನು ದಡ್ರ? ಅಲ್ಲಿ ಜನರು ಇದಕ್ಕೆ ಏನಾರು ಕೈ ಜೋಡಿಸ್ತಾ ಇದ್ರೆ ಅವ್ರನ್ನೂ ಬಂಧಿಸಿ, ಯಾರನ್ನೂ ಬಿಡಬೇಡಿ.
ಇದಕ್ಕೆ ಯಾರ್ಯಾರ ಕೈವಾಡ ಇದೆಯೋ ಅವರನ್ನೆಲ್ಲ ಬಂಧಿಸಬೇಕು. ಇದೊಂದು ತಾರ್ಕಿಕ ಅಂತ್ಯಕ್ಕೆ ಹೋಗಬೇಕು. ನಾನು ಪ್ರಸ್ತುತ ಸನ್ನಿವೇಶದಲ್ಲಿ ನಾನು ಇವತ್ತು ಅಲ್ಲಿಗೆ ಹೋಗಿ ಗ್ರೌಂಡ್ ರಿಪೋರ್ಟ್ ತೆಗಿಬೇಕಾಗಿತ್ತು. ನೋಡೋಣ, ಮೋಸ್ಟ್ಲಿ ನಾಳೆ ಹೋಗಿ ನಾನು ಗ್ರೌಂಡ್ ರಿಪೋರ್ಟ್ ತೆಗೆಯುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇದಿಲ್ಲಿ ಕೊನೆ ಆಗಬೇಕು. ಕೊನೆ ಆಗಿಲ್ಲ ಮೀನಾಕ್ಷಿಪುರದಲ್ಲಿ ಇದೆಲ್ಲ ಕೊನೆ ಆಗಲಿಲ್ಲ ಅಂತಂದರೆ ನಿಜಕ್ಕೂ ಹೇಳ್ತೀನಿ, ನಾವೆಲ್ಲರೂ ಸೇರಿ ಹೋರಾಟ ಮಾಡಬೇಕಾಗುತ್ತೆ. ಎಲ್ಲರೂ ಸೇರಿ ಹೋರಾಟ ಮಾಡಬೇಕಾಗುತ್ತೆ. ಮೈಸೂರಿನ ಜನರು ಎಚ್ಚೆತ್ಕೊಳ್ಳಿ. ಇಂಥ ಒಂದು ಸ್ಥಿತಿಗೆ ಮೈಸೂರು ಬಂದು ತಲುಪಿದೆ ಅಂತಂದರೆ ಏನು ಸಂದೇಶ ಕೊಡ್ತಾ ಇದ್ದೀವಿ ನಾವು ದೇಶಕ್ಕೆ? ಮೈಸೂರನ್ನು ಇಡೀ ದೇಶ ತಿರುಗಿ ನೋಡುತ್ತೆ, ಇಡೀ ದೇಶ ತಿರುಗಿ ನೋಡುತ್ತೆ ಈ ಒಂದು ಕಾರಣಕ್ಕೆ. ಇವತ್ತು ಬೆಳಗ್ಗೆ ಆ ಸುದ್ದಿ ಸ್ಫೋಟ ಆದಾಗ ನನಗೆ ಮೈಯೆಲ್ಲ ಉರಿದೋಯ್ತು. ಎಂಥ ಸ್ಥಿತಿ ರೀ ಇದು? ಮಾದಕ ವಸ್ತುಗಳನ್ನೆಲ್ಲ ಸೇವಿಸ್ಕೊಂಡು ಪಾರ್ಟಿ ಮಾಡ್ತಾರೆ ಅಂತಂದರೆ ಅಸಹ್ಯಗಳು, ಲೋಫರ್ಗಳು ತಗೊಬಂದು ಇವರೆಲ್ಲ, ಇವ್ರಿಗೆಲ್ಲ ನಾಚಿಕೆ ಮರ್ಯಾದೆಗಳಿಲ್ವ ಇವ್ರಿಗೆ? ಅವ್ರ ಅಪ್ಪ ಅಮ್ಮಂದ್ರೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಿತ್ತು. ಏನೋ ಒಂದಷ್ಟು ಜನ ಉದ್ಯಮಿಗಳ ಮಕ್ಕಳು ಅನ್ನೊಂದಷ್ಟು ಮಾಹಿತಿಗಳು ಕೂಡ ಬರ್ತಾ ಇವೆ. ಯಾವ ಉದ್ಯಮಿಗಳ ಮಕ್ಕಳು, ಯಾವ ಉದ್ಯಮಿಯ ಎಷ್ಟೇ ಪ್ರಭಾವಗಳು ಬೀರಿದ್ರು ಸಿದ್ದರಾಮಯ್ಯನವರು ಬಗ್ಗದೆ ಇವರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ನಾನು ಕೂಡ ಆಗ್ರಹ ಪಡಿಸ್ತಾ ಇದ್ದೇನೆ ಆಗ್ರಹ ಪಡಿಸ್ತಾ ಇದ್ದೇನೆ. ಮೈಸೂರಿನ ಸಂಸ್ಕೃತಿಗೆ ಧಕ್ಕೆಯಾದರೆ ನಾವು ಯಾರು ಸುಮ್ಮನಿರೋದಿಲ್ಲ. ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸುಮ್ಮನಿರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಮೈಸೂರು ನನ್ನ ಹೆಮ್ಮೆ, ನನ್ನ ತವರೂರು, ನನ್ನ ಕ್ಷೇತ್ರ, ನನ್ನ ನೆಲ, ನನ್ನ ಭೂಮಿ ಅದು. ಆ ಭೂಮಿಗೆ ನೋವಾದರೆ ನಾವ್ಯಾರು ಸುಮ್ಮನಿರೋದಿಲ್ಲ. ನಿಜಕ್ಕೂ ಇದೊಂದು ದೊಡ್ಡ ಆಘಾತಕಾರಿಯಾದಂತಹ ಸುದ್ದಿ. ಮೈಸೂರಿನಲ್ಲಿ ರೇವ್ ಪಾರ್ಟಿ ಅಂತಂದರೆ, ಅದರಲ್ಲೂ ಕೆ ಆರ್ ಎಸ್ ಹಿನ್ನೀರು, ಕೆ ಆರ್ ಎಸ್ ಹಿನ್ನೀರಿನಲ್ಲಿ ಆ ಪ್ರದೇಶದ ಒಂದಷ್ಟು ಗ್ರೌಂಡ್ ರಿಪೋರ್ಟನ್ನು ನಾನು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ. ಸದ್ಯದಲ್ಲೇ ಕೊಡ್ತೀನಿ, ನಾಳೆ ಅಥವಾ ನಾಳಿದ್ರಲ್ಲಿ ನಾನು ಗ್ರೌಂಡ್ ರಿಪೋರ್ಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.